ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Aishwarya Yadahalli. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈಗ ವಾಪಸ್ ಮೈಸೂರು ಟು ಬೆಂಗಳೂರು ಹೋಗ್ತಾ ಇದೀವಿ. ಶತಾಬ್ದಿ ಎಕ್ಸ್‌ಪ್ರೆಸ್ ಎರಡು ಹದಿನೈದಕ್ಕಿದೆ. ಈಗ ರೂಮ್ ಎಲ್ಲ ಚೆಕ್ಔಟ್ ಮಾಡ್ತಾ ಇದೀವಿ, ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಇದ್ರದ್ದು ರೂಮ್ದು ಟೈಮಿಂಗ್ ಚೆಕ್ ಇನ್ ಅಂದ್ರೆ ಟೂ ಓ ಕ್ಲಾಕ್ ಚೆಕ್ ಇನ್ ಇದೆ, ಚೆಕ್ಔಟ್ ಟ್ವೆಲ್ ಓ ಕ್ಲಾಕ್ ಅಂತ ಹೇಳಿದ್ದಾರೆ. ಅದೇ ಇವಾಗ ಚೆಕ್ಔಟ್ ಆಗಿ ಆಯ್ತು, ಲೆವೆನ್ ಫಿಫ್ಟಿ ಫೈವ್ ಆಗಿದೆ. ಚೆಕ್ಔಟ್ ಆಗ್ಬಿಟ್ಟು ಈಗ ರೈಲ್ವೆ ಸ್ಟೇಷನ್ ಹೋಗೋಣ. ಅಲ್ಲಿಂದ ಅಲ್ಲಿಂದ ಡೈರೆಕ್ಟ್ ಆಗಿ ಬೆಂಗಳೂರಲ್ಲಿ ಸಿಗೋಣ ಬನ್ನಿ. ಶತಾಬ್ದಿ ಎಕ್ಸ್‌ಪ್ರೆಸ್ ಹೆಂಗಿರುತ್ತೆ ಅಂತ ನೋಡೋಣ ಎಲ್ಲರೂ. ರೈಲ್ವೆ ಸ್ಟೇಷನ್ ಬಂದಾಗಿದೆ, ಪ್ಲಾಟ್ಫಾರ್ಮ್ ಹೋಗೋಣ ಬನ್ನಿ. ನೋಡಿ, ಟ್ರೈನ್ ಬಂದ್ ನಿಂತು ಬಿಟ್ಟಿದೆ. ಶತಾಬ್ದಿ ಎಕ್ಸ್‌ಪ್ರೆಸ್ ಕ್ಲೀನ್ ಮಾಡ್ತಾ ಇದ್ದಾರೆ. ಎರಡು ಗಂಟೆಗೆ ಓಪನ್ ಮಾಡ್ತಾನೆ, ಟೂ ಫಿಫ್ಟೀನ್ಗೆ ಬಿಡ್ತಾನೆ. ಬೆಂಗಳೂರಿಗೆ ಒಂದು ಫೋರ್ ಫಿಫ್ಟೀನ್ ಫೋರ್ ಟ್ವೆಂಟಿಗೆ ರೀಚ್ ಆಗ್ತಾನೆ. ಟ್ರೈನ್ ಹತ್ತಿದ ಮೇಲೆ ಮತ್ತೆ ಸಿಗೋಣ. ನೋಡಿ, ಇವಾಗ ಟ್ರೈನ್ ಹೊರಡ್ತಾ ಇದೆ, ಬಿಡ್ತಾ ಇವಾಗ ಎರಡು ಇಪ್ಪತ್ತಕ್ಕೆ ಬಿಟ್ಟಿದ್ದಾನೆ. ನಾಲ್ಕು ಇಪ್ಪತ್ ನಾಲ್ಕೂವರೆಗೆಲ್ಲ ತಲುಪ್ತೀವಿ ಬೆಂಗಳೂರಿಗೆ. ಶತಾಬ್ದಿ ಎಕ್ಸ್‌ಪ್ರೆಸ್ ಅಲ್ಲ, ಸೊ ಬೇಗ ಹೋಗ್ತಾನೆ. ವಂದೇ ಭಾರತ್ ತರಾನೇ ಎರಡ್ ತಾಸಲ್ಲಿ ಹೋಗ್ತಾನೆ. ಮೈಸೂರ್ ಬಿಡ್ತಾ ಇದೀವಿ, ಮತ್ತೆ ಬರ್ತೀವಿ ಮೈಸೂರಿಗೆ. ಟ್ರೈನಲ್ಲಿ ಜರ್ನಿ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ. ಬಸ್ಸಲ್ಲಂತೂ ಡೈಲಿ ಜರ್ನಿ ಮಾಡೇ ಮಾಡ್ತೀವಿ, ಬಟ್ ಟ್ರೈನಲ್ಲಿ ಜರ್ನಿ ಮಾಡ್ಬೇಕು ಯಾವಾಗ್ಲೂ. ಈ ತರ ಮೈಸೂರಿಗೆ ಹೋಗೋದಾಗ್ಲಿ, ಶಿರಡಿಗೆ ಹೋಗ್ಬೇಕಾದ್ರೂ ಚೆನ್ನಾಗಿರುತ್ತೆ. ಶ್ರೀರಂಗಪಟ್ಟಣ ದಾಟಿದೀವಿ ಇವಾಗ. ಮಕ್ಳೆಲ್ಲ ಜಿಗ್ದ ಆಟ ಆಡ್ತವ್ರೆ ನೀರಲ್ಲಿ, ಆದ್ರೂ ಹುಷಾರಾಗಿರ್ಬೇಕು.
ಇವಾಗ ಊಟ ಮಾಡ್ತಾ ಇದ್ದೀವಿ. ವೆಜ್ ನೂಡಲ್ಸ್ ಮತ್ತೆ ವೆಜ್ ಬಿರಿಯಾನಿ ತಗೊಂಡಿದ್ದೀವಿ. ಅಣ್ಣ ಅಲ್ಲಿ ಕೂತಿದ್ದಾನೆ, ಅಪ್ಪ ಇಲ್ಲಿದ್ದಾರೆ. ಊಟ ಮಾಡೋಣ ಫಸ್ಟ್. ಊಟ ಮಾಡ್ತಾ ಇದೀವಿ ಇವಾಗ ನಾವು. ಬಿಸಿ ಬಿಸಿ ಇದೆ. ಏನಪ್ಪ? ಹ್ಮ್ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಖಾರ ಇದೆಯಾ? ನಿಂಗೆ ಇಡ್ಲಿ ಪರವಾಗಿಲ್ಲ. ಮೊಸರು ಇದೆ ತಗೊಮ್ಮ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತುಂಬಾ ಜಾಸ್ತಿ ಆಗಿದೆ, ಬಫೆಟ್ ಇತ್ತಲ್ಲ. ಸೊ ಇವಾಗ ಲೈಟ್ ಆಗಿ ಬರೀ ರೈಸ್ ಐಟಮ್ ತಗೊಂಡು ಮನೆಗೆ ಹೋದ್ಮೇಲೆ ಡಿಸೈಡ್ ಮಾಡೋದು, ರಾತ್ರಿ ಏನಾದ್ರು ಲೈಟ್ ಆಗಿ ಅಡುಗೆ ಮಾಡ್ಕೊಂಡ್ರೆ ಸಾಕು.
ಬಟ್ ರೈಸ್ ಐಟಮ್ಸ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ರೈಟ್ ರೈಸ್ ಐಟಮ್ ಚೆನ್ನಾಗಿದೆ ನೋಡಿ. ಬಿರಿಯಾನಿ ಆಗ್ಲಿ, ವೆಜ್ ವೆಜಿಟೇರಿಯನ್ ಮಾತ್ರ.
ಇದು ನಾವು ಇಳ್ಕೊಂಡು ಹೋಟೆಲಲ್ಲಿ, ರೆಸ್ಟೋರೆಂಟ್ ಅಲ್ಲೇ ಮಾಡಿಸ್ಕೊಂಡ್ ಬಂದಿದ್ದೀವಿ.
ರೆಸ್ಟೋರೆಂಟ್ ನೋಡಿ, Shatabdi express three plus two sitting ಇದೆ. ಮೇಲ್ ಲಗೇಜಸ್ ಎಲ್ಲ ಇಟ್ಕೋಬಹುದು. ಹಾಗೆ ಇಲ್ಲಿ ಅಮ್ಮ ಇದು ತೆಗಿ, ಲಂಚ್ ಮಾಡಕ್ಕಾಗ್ಲಿ ಬ್ಯಾಗ್ ಅಲ್ಲಿ ಇಟ್ಕೋಬಹುದು. ಹಾಗೆ ಹಾಗೆ ಕೆಳಗಡೆ ವಾಟರ್ ಬಾಟಲ್ ಕೂಡ ಇಟ್ಕೊಳಕ್ ಜಾಗ ಕೊಟ್ಟಿದ್ದಾರೆ. ಅಲ್ಲಿಗೆ ಫುಟ್ವೇರು ಸಿಟ್ಟಿಂಗ್ಸ್ ಎರಡು ಟೂ ಸೈಡ್ಸ್ ಇದೆ. ಲಗೇಜಸ್ ಎಲ್ಲ ಆರಾಮಾಗಿ ಇಟ್ಕೋಬಹುದು ಮೇಲೆ. ಮದ್ದೂರ್ ದಾಟಿದೀವಿ ಇವಾಗ. ನೆಕ್ಸ್ಟ್ ಮಂಡ್ಯ ಬರುತ್ತೆ. ನೋಡಿ, ಬೆಂಗಳೂರು ರೀಚ್ ಆಗಿದ್ದೀವಿ ಇವಾಗ. ಇದೇ ನಾವ್ ಬಂದಿದ್ ಟ್ರೈನ್ ಇವಾಗ ಚೆನ್ನೈಗೆ ಹೋಗತ್ತೆ. ತುಂಬಾ ಚೆನ್ನಾಗಿತ್ತು. ಬೇಗನೆ ಬಂದ್ವಿ, ನಾಲ್ಕು ಇಪ್ಪತ್ತಿಗೆ ಬಂದಿದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.